ನಮಸ್ಕಾರ ಕರ್ನಾಟಕ. ನಿನ್ನೆ ವಾದದ ಬಗ್ಗೆ ಮಾತಾಡಂಗೆ ಇಲ್ಲ ಗುರು. ನಿನ್ನೆ ಒಂದು ಅವರು ಮಾಧ್ಯಮಗಳ ಬಗ್ಗೆ ಸರಿಯಾಗಿ ಟಕ್ಕರ್ ಕೊಡ್ತಾ ಉತ್ತರ ಕೊಟ್ಟಿದ್ದಾರೆ ನಾಗೇಶ್ ಅವರು. ಟ್ರಯಲೇ ಮಾಡಿಬಿಟ್ಟಿದ್ದಾರೆ ಮಾಧ್ಯಮದಲ್ಲಿ ಆಗಲೇ. ಫೋಟೋಗಳೆಲ್ಲ ಹಂಚ್ಕೊಂಡಿದ್ದಾರೆ, ಚಾರ್ಜ್ ಶೀಟ್ ಬಗ್ಗೆ ಕೂತ್ಕೊಂಡು ಮಾತಾಡಿದ್ದಾರೆ, ಸಾಕ್ಷಿಗಳ ಬಗ್ಗೆ ಮಾತಾಡಿದ್ದಾರೆ, ಝೂಮ್ ಮಾಡಿ ಝೂಮ್ ಮಾಡಿ ಆ ಒಂದು ಫೋಟೋ ತೋರಿಸಿದ್ದಾರೆ, ಮತ್ತು ಒಂದು ಬಾಡಿನ ತೋರಿಸಿದ್ದಾರೆ. ಎಲ್ಲದಕ್ಕೂ ಟಕ್ಕರ್ ಕೊಡ್ತಾ ಮಾಧ್ಯಮದವ್ರಿಗೂ ಸರಿಯಾಗಿ ಬೆಂಡೆತ್ತಿದ್ದಾರೆ ಬೆಂಡೆತ್ತಿದ್ದಾರೆ ಸಿ ವಿ ನಾಗೇಶ್ರವರು. ಮತ್ತು ಇದೇನಾಗಿದೆ ಅಂದರೆ, ಕೊನೆ ಫೈನಲ್ ಹಂತದಲ್ಲಿ ಬಟ್ಟೆ ಬಗ್ಗೆ ಮಾತಾಡಿ ಈ ಒಂದು ವಾದನ ಇವತ್ತಿಗೆ ಕಂಟಿನ್ಯೂ ಮಾಡ್ತಿದ್ದಾರೆ. ಇವತ್ತು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ ಗುರು, ಈ ಒಂದು ವಾದ ಮುಂದುವರಿಯುತ್ತೆ. ಇವತ್ತು ಏನೇನು ಲೋಪ ದೋಷಗಳಿದೆ ಚಾರ್ಜ್ ಶೀಟ್ನಲ್ಲಿ, ಇನ್ನೂ ಎಷ್ಟೆಷ್ಟು ಅಂಶಗಳಿವೆ, ಲೋಪ ದೋಷದ ಅಂಶಗಳ ಬಗ್ಗೆ ಇವತ್ತು ಸರಿಯಾಗಿ ಬೆಂಡೆತ್ತುತ್ತಾರೆ. ಮತ್ತು ನನ್ನ ಪ್ರಕಾರ ಸ್ನೇಹಿತರೆ, ಇವತ್ತು ಸಖತ್ತಾಗಿ ವಾದ ಇರುತ್ತೆ. ಕೋರ್ಟ್ ಹಾಲಲ್ಲಂತೂ ಜೂನಿಯರ್ಗಳು ಅವರು ಇವರು ತುಂಬ್ಕೊಂಡ್ಬಿಟ್ಟಿದ್ದಾರೆ ಈ ಒಂದು ವಾದ ನೋಡೋದಕ್ಕೆ. ಅಲ್ಟಿಯಾದ ಅಲ್ಟಿಮೇಟ್ ಆದ ಒಂದು ವಾದ, ಸರಿಯಾಗಿ ಚೆಕ್ಮೆಂಟ್ ಇಡ್ತಿದ್ದಾರೆ ಸಿ ವಿ ನಾಗೇಶ್ರವರು. ನನ್ನ ಪ್ರಕಾರ ಇನ್ನೊಂದು ಎರಡು ಮೂರು ದಿವಸ, ಇವತ್ತು ಐದನೇ ತಾರೀಕು ಅಲ್ವಾ ಗುರು, ಇನ್ನೊಂದು ಎರಡು ಮೂರು ದಿವಸದಲ್ಲೇ ಬೇಲಾಗೋ ಚಾನ್ಸಸ್ಸು ಪಕ್ಕಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ, ಆ ಥರ ಇದೆ ಇವರ ವಾದ. darshan ಅಭಿಮಾನಿಗಳಂತೂ ಇವತ್ತು ಸಿಕ್ಕಾಪಟ್ಟೆ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ ಈ ಒಂದು ವಾದಕ್ಕೆ. ಸಿ ವಿ ನಾಗೇಶ್ ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ ಗುರು, ಸೀನಿಯರ್ ಕ್ರಿಮಿನಲ್ ಲಾಯರು. ಪ್ರತಿಯೊಂದು ಅಂಶನೂ ಪ್ರತಿಯೊಂದು ಪೇಜನ್ನು ಓದಿ ಟಕ್ಕರ್ ಕೊಡ್ತಾ ಬರ್ತಿದ್ದಾರೆ. ಅದಕ್ಕೆ ಹೇಳೋದು ಸೀನಿಯರ್ ಲಾಯರ್ ಅಂತ. ಇವತ್ತು ಏನಾಗುತ್ತೆ ಅಂತ ಕಾದು ನೋಡೋಣ. ಇವತ್ತು ಆಲ್ಮೋಸ್ಟ್ ವಾದ ಎಲ್ಲ ಪ್ರತಿವಾದ ಆದಮೇಲೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಜಾಮೀನು ಸಿಕ್ಕೇ ಸಿಗುತ್ತೆ. darshan ಅಭಿಮಾನಿಗಳೇ, ನಿಮಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ವೆಯ್ಟ್ ಮಾಡಿ, ಇನ್ನೊಂದು ಎರಡು ಮೂರು ದಿವಸ ವೆಯ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಹೇಳ್ತಾ, ನಿಮಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕು ಕೂಡ ಮಾಡಿ. ನಮಸ್ಕಾರ.